ಕಿಲಾಡಿ ಬುದ್ಧಿಪಿಸಿ ಮೋದಿ ಓ ಕಿಲಾಡಿ ಎಂದ ಗಡಿಬಿಡಿ ಈ ಮೋದಿ ಓ ಕಿಲಾಡಿ ಈ ಮೋದಿ ಕಿಲಾಡಿ ಬುದ್ಧಿ ఇది ఇది భారతదేశం చూస్తా ఉంది దాని ప్రయుక్తంగా తాలూకు పది మూడేళ్ళ తాలూకు పోయిన పోతామని విచారంలో వాళ్ళు ఆదర్వ ఆదర్వాళ్ళు గారు వాళ్ళు కోర్టు ఎల్ నమస్కారం బ్రహ్మాలక్ష్మి అబ్బద ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಲು ಬಯಸುತ್ತೇನೆ ಈ ದಿನ ನಮ್ಮ ಭಾರತ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಯಾವ ತರ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ ನಮ್ಮ ಮತ ನಮ್ಮ ಹಕ್ಕು ನಮ್ಮ ಹೋರಾಟ ಫ್ರೀಡಂ ಪಾರ್ಕ್ ನಲ್ಲಿ ಇವತ್ತು ಚುನಾವಣೆ ಮತದಾರರ ಪಟ್ಟಿಯಲ್ಲಿ ನಡೆದಿರುವ ಅಕ್ರಮಗಳ ವಿರುದ್ಧ ಕೇಂದ್ರ ಚುನಾವಣೆ ಆಯೋಗದ ವಿರುದ್ಧ ಇವತ್ತು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬ್ರ ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಸಿದ್ದರಾಮಯ್ಯ ಅವರ ಮತ್ತು ಡಿ ಕೆ ಶಿವಕುಮಾರವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು அதற்கு பிரயுத்த இவத்து நம்ம தேவ் மூலியான முழுபாக்ல நம்ம வீஷ வீஷ்கர் நம்ம ஜனரல் செகிரி அவருக்கமே பாகவகி எல்லாரும் சேர்க்க நம்ம காங்கிரஸ் பட்ச எல்லா முக்கிய இவத்து சம